Four one A four one ಕಾರಣಕ್ಕಾಗಿ A B C D wise ರೆಕಾರ್ಡ್ಸ್ಗಳನ್ನ ನಾವು ಜೋಡಿಸ್ಬೇಕಾಗಿತ್ತು ಸರ್.
ಅದ ಮೇಲೆ ಅದೇನ್ ಬೈ ಮೇಲೆ
ಆಫೀಸ್ನಲ್ಲಿ ಸ್ವಲ್ಪ ಇಲಿಗಳ ಕಾಟ ಜಾಸ್ತಿ ಆಗಿತ್ತು, ಇಲಿಗಳ ರೆಕಾರ್ಡ್ಸ್ಗಳು ಕಡಿತಾ ಇತ್ತು. ಆ ಕಾರಣಕ್ಕಾಗಿ ಅವನ್ನ ಹೊಸದಾಗಿ ಬಟ್ಟೆಗಳು ತಂದು ಅದನ್ನು ಮತ್ತೆ ರೆಕಾರ್ಡ್ಸ್ಗಳನ್ನ ಜೋಡಿಸಿ ಅದನ್ನ ಇದು ಮಾಡಿದ್ದು. ಅದಕ್ಕೆ ಸಂಬಂಧಪಟ್ಟಿದ್ದು ಏನು ವೇಸ್ಟ್ ಪೇಪರ್ಗಳಿದ್ದು ಅವನ್ನ ಅಷ್ಟೇ ಸುಟ್ಟಿರೋದು, ಅದನ್ನ ಇಲ್ಲಿ ಇದು ಮಾಡ್ತಿದ್ದಾರೆ ಸರ್ ಅಷ್ಟೇ. ಇನ್ಯಾವುದು ಇದಿಲ್ಲ ಸರ್. ಇಲ್ಲಿ ದಾಖಲೆಗಳನ್ನ ಯಾವುದು ನಾವು ಸುಟ್ಟಿಲ್ಲ ಸರ್. ಇದು ನಾವು ಆನ್ಲೈನ್ ಐದು ವರ್ಷದಿಂದ ಆನ್ಲೈನಲ್ಲೇ ಇದೀವಿ ಸರ್. ನಮ್ಮ ಎಲ್ಲ ದಾಖಲೆಗಳು ಆನ್ಲೈನಲ್ಲಿದೆ. ಆನ್ಲೈನಲ್ಲಿ ಇರೋದ್ರಿಂದ ಯಾವ ದಾಖಲೆಗಳನ್ನ ನಾವು ಸುಡೋದಿಲ್ಲ, ಸುಡೋಕ್ಕಾಗಲ್ಲ ಸರ್. ನಮ್ಮಲ್ಲಿ ಏನಿದು ಅಂತಂದ್ರೆ ಈಗ ಹಳೆ ರೆಕಾರ್ಡ್ಸ್ಗಳೆಲ್ಲ ಇದ್ವಲ್ಲ, ಹಳೆ ರೆಕಾರ್ಡ್ಸ್ಗಳು ಇಲಿಗಳ ಕಾಟ ಜಾಸ್ತಿ ಆಗಿತ್ತು.
ಒಂದ್ ನಿಮಿಷ ಮಾತಾಡ್ಬಿಡಿ ಸುಮ್ಮನೆ.
ಆ ಕಾರಣಕ್ಕಾಗಿ ಅವ್ರ ರೆಕಾರ್ಡ್ಸ್ಗಳನ್ನ ಮತ್ತೆ ಹೊಸ ಬಟ್ಟೆ ತಂದು ಅದು ಕಟ್ಟಿದೀವಿ ಸರ್. ಕಟ್ಬಿಟ್ಟು ಅವ್ರು ವೇಸ್ಟ್ ಪೇಪರ್ ಅದ್ರಿಂದ ಬಂದಿದ್ದಲ್ಲ, ಅಲ್ಲಿ ವೇಸ್ಟ್ ಪೇಪರ್ ಇವು ಉಳ್ಕೊಂಡಿದ್ದವನ್ನ ತೆಗೆದು ನಾವು ಸುಟ್ಟಿರೋದು ಸರ್. ಅಷ್ಟು ಬಿಟ್ರೆ ಇನ್ಯಾವುದಿಲ್ಲ
ಅದು ವೇಸ್ಟ್ ಪೇಪರ್ ಸುಟ್ಟಾಗಕ್ಕೆ ಆದೇಶ ಏನಾದ್ರು ಇದೆಯಾ ಸರ್?
ಸರ್. ನಾನು ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಕಚೇರಿ ಆದೇಶ ಹಾಕೊಂಡಿದ್ದೀವಿ ಸರ್. ನಾನು ಇದ್ರದ್ದು ಅಲ್ಲಿ ಏನಕ್ಕೆ ಸ್ಕ್ರಾಪ್
ಯಾರಿಗಾದ್ರೂ ಇನ್ಫಾರ್ಮ್ ಮಾಡಿದ್ರಾ? ಏನು ನಿಮ್ಗಿಂತ ಸೀನಿಯರ್ ಅವ್ರಿಗೆ?
ಹಿರಿಯ ಅಧಿಕಾರಿಗಳಿಗೆ ಆ ಗ- ಗಮನಕ್ಕೆ ತಂದಿರ ಸರ್?
ಸರ್ ಇನ್ಫಾರ್ಮ್ ಮಾಡಿದ್ದೀನಿ ಸರ್ ನಾನು. ನಾನು ಈ ಥರ ಈಗ ಎರಡು ದಿನಗಳ ಕಾಲ ನಾನು ಕಚೇರಿಯಲ್ಲಿ ಇದು ಮಾಡ್ತಾ ಇದ್ದೀನಿ ಸರ್, ಅದು ರೆಕಾರ್ಡ್ಸನ್ನು ಇದು ಮಾಡ್ಕೋತಾ ಇದ್ದೀನಿ ಸರ್ ಅಂತ ಹೇಳಿದ್ದೀನಿ ಸರ್. ಅವರು
ಎಲ್ಲಿ ಸುಟ್ಟಿದ್ದು ಸರ್ ಇದು?
ಸರ್ ಔಟ್ಸ್ಕರ್ಟ್ಸ್ ಸರ್, ಅದು ಎಲ್ಲಿ
ಆ, ಎ- ಎಷ್ಟು ಕ
ಎಲ್ಲಿ ಏನಿಲ್ಲ ಸರ್, ಅವು ಅದು ವೇಸ್ಟ್ ಪೇಪರ್ ಅಷ್ಟೇ ಸರ್. ಅದಕ್ಕೆ ನಾವು ಕಚೇರಿ ಆದೇಶ ಹಾಕೊಂಡು ಇಲಿಗಳ ಕಾಟ ಜಾಸ್ತಿ ಆಗಿತ್ತು, ನಾಳೆ ವರ್ಕಿಂಗ್ ಡೇನಲ್ಲಿ ಅದನ್ನ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ರಜೆನಲ್ಲಿ ನಾವು ಕಚೇರಿ ಆದೇಶ ಹಾಕಿನೇ ಎಲ್ಲರೂ ಬಂದು ಕೆಲಸ ಇದು ಮಾಡಿದ್ದಾರೆ ಸರ್. ಅದು ಅಷ್ಟು ಬಿಟ್ರೆ ಇನ್ಯಾವುದು ಇದಿಲ್ಲ ಸರ್.
ಸರ್, ಯಾವ ವಾಹನದಲ್ಲಿ ತಗೊಂಡೋಗಿದ್ರಿ? ಎಲ್ಲಿ ಇದನ್ನ ಸುಟ್ಟಾಕಿದ್ದು?
ಸರ್ ನಾವು ಇಲ್ಲಿ ಮಾಮೂಲಿಯಾಗಿ ಅದು ಒಂದು ಎ ಸಿ ಟಾಟಾದಲ್ಲಿ ತಗೊಂಡೋಗಿ ಸರ್, ತ ಅದ್ರದ್ದು ತಗೊಂಡೋಗಿ ಆ ಸುಟ್ಟಾಕಿದ್ದು ಸರ್ ಅಷ್ಟೇ. ಇನ್ನು ವೇಸ್ಟ್ ಪೇಪರ್ಗಳು ಸರ್.
ಎಷ್ಟು ಗಾಡಿಯಲ್ಲಿ ಸರ್?
ಏ ಒಂದೇ ಸರ್, ಯಾವ ಅವ್ರು ಹೇಳ್ತಾರೆ ಒಂದರಲ್ಲಿ ಸರ್. ಅದು ನಾವು ಎಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ವಲ್ಲ ಅನ್ನೋ ಕಾರಣಕ್ಕೆ ಒಂದು ಗಾಡಿ ತಗೊಂಡೋಗಿ ಸರ್.
ಸರ್, ಸ್ಥಳೀಯರ ಆಗ್ರಹ ಏನು ಸರ್?
ಹಾಂ ಸರ್.
ಸ್ಥಳ
ಸರ್, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ.
ಇಲ್ಲ ಸರ್, ಆ ನಾವು ಯಾವುದೇ ರೀತಿ ಒಂದೇ ಸರ್ ನಾವು ಇದು ಮಾಡಿರೋದು ಸರ್, ಒಂದು ತಗೊಂಡೋಗಿದ್ದು ಸರ್, ಅಷ್ಟು ಬಿಟ್ರೆ
ಕೈ ಹಿಂದೆ ತಗೋ.
ನೀವು ಯಾರಿಗೆ ಇಂಟಿಮೇಷನ್ ಮಾಡಿರಾ ಸರ್?
ಯಾವುದು ಹೇಳಿ ಸರ್.
ಯಾರಿಗೆ ಇಂಟಿಮೇಷನ್ ಮಾಡಿರಾ?
ಮಾಹಿತಿ ಯಾರಿಗೆ ಕೊಟ್ಟಿದ್ದೀರಾ ಈ ಕಾರ್ಯ ಮಾಡಿ?
ಸರ್ ಆ ಇದ್ರದ್ದು ನಾವು ನಿಮ್ಮ ಈ ಮೇಲಧಿಕಾರಿಗಳಿಗೂ ಇಂಟಿಮೇಷನ್ ಮಾಡಿದ್ದೀನಿ, ಮಾಡಿಬಿಟ್ಟು ಈ ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ ಸರ್ ನಾನು.
ಅದೇ ಯಾರು ಮೇಲಧಿಕಾರಿ? ಯಾರು ಯಾರು ಸರ್ ಮೇಲಧಿಕಾರಿ?
ಮೇಲಧಿಕಾರಿಗಳು ಯಾರು ಸರ್
ಸರ್ ನಮ್ಮಲ್ಲಿ ಸಹಾಯಕ ಕಾರ್ಮಿಕ ಆಯುಕ್ತರು ಇರ್ತಾರೆ ಸರ್, ಮತ್ತು ನಮ್ಮದು ಉಪ ಕಾರ್ಮಿಕ ಆಯುಕ್ತರು ಇರ್ತಾರೆ
ಏನ್ ಹೆಸರು ಅವ್ರದ್ದು?
ಇವಾಗ?
ಹಾಸನದಲ್ಲಿ ಮತ್ತು ಚಿಕ್ಕಮಂಗ್ಳೂರಲ್ಲಿ ಇರ್ತಾರೆ ಸರ್. ಅವ್ರಿಗೆ ನಾವು ಫೋನ್ ಮಾಡಿ ಹೇಳಿದ್ದೀವಿ ಸರ್, ಈ ರೀತಿ ನಾವು ಆಫೀಸ್ ಅದಾಲತ್ತನ್ನು ಇದು ಮಾಡ್ತಾ ಇದ್ದೀವಿ, ರೆಕಾರ್ಡ್ಸ್ಗಳನ್ನೆಲ್ಲ ಹಿಂಗೆ ಇಲಿ ಪ್ರಾಬ್ಲಮ್ ಆಗ್ತಾ ಇದೆ, ಮತ್ತು ಅಲ್ಲಿ ತುಂಬ ಇಲಿಕೆಗಳು ಜಾಸ್ತಿಯಾಗಿ ಅದು ವಾಸನೆ ಬರ್ತಿತ್ತು, ಅದನ್ನು ಆಫೀಸನ್ನ ಕ್ಲೀನ್ ಮಾಡೋ ಕಾರಣಕ್ಕಾಗಿ ಮಾಡಿದ್ದು ಸರ್. ಅಷ್ಟು ಬಿಟ್ರೆ ನಾವು
ಸರ್, ರಜಾ ದಿನಗಳಲ್ಲೂ ಮಾಡೋಕ್ಕೆ ರೈಟ್ಸ್ ಇದೆ ನಿಮಗೆ ರಜಾ ದಿನಗಳಲ್ಲಿ?
ಸರ್ ಅಲ್ಲ ಸರ್, ಅದಕ್ಕೆ ನಾವು ಆದೇಶ ಹಾಕೊಂಡಿದ್ದೀವಿ ಸರ್.
ಇವತ್ತು ಭಾನುವಾರ
ನಾಳೆ ರಜೆ, ಇವರು ವರ್ಕಿಂಗ್ ಡೇ ಆಗಿರೋದ್ರಿಂದ ಜನ ಬರೋದ್ರಿಂದ ಜನಗಳಿಗೆ ಕೆಲಸಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮಾಡಿದ್ದು ಸರ್ ನಾವು. ಅಷ್ಟೊಂದು
ಸರ್, ಈ ವಿಲೇವಾರಿಗೆ ಏನಾದ್ರು ಪ್ರೊಸೀಜರ್ ಇರುತ್ತೆ ಸರ್? ಕಡ ವೇಸ್ಟ್ ಇಲ್ಲ ಇಲ್ಲಿ ವಿಲೆ ವಿಲೇವಾರಿಗಳಿಗೆ ಕಡತ ವಿಲೇವಾರಿಗಳು ಈ ಥರ ಮಾಡಲಿಕ್ಕೆ ಪ್ರೊಸೀಜರ್ ಇರುತ್ತಲ್ಲ ಸರ್?
ಸರ್ ಕಡತ ವಿಲೇವಾರಿ ಸರ್, ಅದು ವಿಲೇವಾರಿ ಅಂತಂದ್ರೆ ಸರ್ ನಾವು ಇದ್ರದ್ದಲ್ಲ ಸರ್, ನಾವು ಎಲ್ಲ ದಾಖಲೆಗಳನ್ನ ನಾವು ಮತ್ತೊಮ್ಮೆ ಜೋಡಿಸಿ ಅದರದ್ದು ಉಳ್ಕೊಂಡಿದ್ದು ಯಾವ್ದಾದ್ರು ಅಲ್ಲಿ ವೇಸ್ಟ್ ಪೇಪರ್ಗಳಿರ್ತಾವಲ್ಲ ಸರ್, ವೇಸ್ಟ್ ಪೇಪರ್ನ ನಾವು ಒಂದು ಇದರಲ್ಲಿ ನಾವು ಮಾಜರ್ ಮಾಡಿಕೊಂಡು ಅದನ್ನ ನಾವು ವಿಡಿಯೋ ಮಾಡಿಕೊಂಡು ಮಾಜರ್ ಮೂಲಕ ಅದನ್ನು ನಾವು ಸುಡ್ಬೋದು ಸರ್.
ಸರ್, ಅದ್ರಲ್ಲಿ ಪೋಸ್ಟ್ ಬಂದಿರೋದೆಲ್ಲ ಇದೆಯಲ್ಲ ಡಾಕ್ಯುಮೆಂಟ್? ರಾಜಣ್ಣ.
ಆ ಥರ ಇದೆ ಸರ್.
ಸರ್.
ಸರ್, ನಿಮ್ಮ ಹೆಸರು ಮತ್ತು ಡಿಸಿಗ್ನೇಷನ್ ಹೇಳಿ.
ಸರ್ ವೇಣುಗೋಪಾಲ್ ಅಂತ ಸರ್, ನಾನು ಜಿಲ್ಲಾ ಕಾರ್ಮಿಕ ಅಧಿಕಾರಿ. ಶಿವಮೊಗ್ಗ.